ಇವತ್ತು ಜನಸಾಮಾನ್ಯರೇನಾದರೂ ಖಾಸಗಿ ಶಾಲೆಯಲ್ಲಿ ಸೇರಿಸ್ಬೇಕು ಅಂತಂದ್ರೆ ಸಾವಿರಾರು ರೂಪಾಯಿ ಏನೋ ಅವರು ಕಷ್ಟನೋ ಸುಖನೋ ಸಾಕಷ್ಟು ವ್ಯವಸ್ಥೆ ಮಾಡಿಕೊಂಡು ಕಾನ್ವೆಂಟ್ಗೆ ಸಾಕಷ್ಟು ಸಾವಿರಾರು ಗಟ್ಟಲೆ ದುಡ್ಡು ಕಟ್ಟಿದ್ರೆ, ಮೊನ್ನೆ ನಮ್ಮ ಇವರು ಒಬ್ರು ಹೇಳ್ತಾ ಇದ್ರು, ಸುಮಾರು 9,000 ರೂಪಾಯಿ ಪುಸ್ತಕ ಆಯ್ತು ಅಂತಂದ್ರು. ಹಾಗಾಗಿ ಫೀಸ್ ಇನ್ನು ಎಷ್ಟು ಮಟ್ಟಿಗೆ ಇರುತ್ತೆ? ಇಷ್ಟೆಲ್ಲ ಸಾವಿರಾರು ರೂಪಾಯಿನ ಖಾಸಗಿ ಶಾಲೆಯಲ್ಲಿ ಕೊಡೋದಕ್ಕೆ ಎಷ್ಟು ಕಷ್ಟ. ಅಂತರಲ್ಲಿ ನಮ್ಮ ಘನ ಸರ್ಕಾರ ನಮ್ಮ ರಾಜ್ಯದ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾದಂಥ ಶಿಕ್ಷಣ, ಹಾಗೇನೆ ಪಠ್ಯಪುಸ್ತಕ, ಸಮವಸ್ತ್ರ ವಿತರಣೆ, ಮಧ್ಯಾಹ್ನದ ಬಿಸಿ ಊಟ, ಮೊಟ್ಟೆ, ಹಾಲು ಇದೆಲ್ಲ ಕೊಡ್ತಾ ಇದೆ. ಇಂಥ ವ್ಯವಸ್ಥೆ ಖಾಸಗಿ ಶಾಲೆಗಳಲ್ಲಿ ಸಿಗಲ್ಲ. ಹಂಗಾಗಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಮತ್ತೆ ಮಗುವಿಗೆ ಆಲ್ರೌಂಡ್ ಡೆವಲಪ್ಮೆಂಟ್ ಆಗುವಂತ ಎಲ್ಲ ಆಕ್ಟಿವಿಟೀಸ್ ಅನ್ನು ಕೂಡ ನಾವು ಆಯೋಜಿಸ್ತಾ ಇದ್ದೀವಿ. ಎಸ್ಪೆಷಲಿ ಈ ಶಾಲೆ PM Shri ಶಾಲೆ. PM Shri ಶಾಲೆ ಅಂತಂದ್ರೆ Pradhan Mantri school for rising education in India. So ಹಾಗಾಗಿ ಇಂಥ ಒಂದು ನಮ್ಮ ತಾಲೂಕಲ್ಲಿ ಎರಡು ಶಾಲೆ ಇದೆ, ಒಂದು ಕಾಡ್ಶೆಟ್ಟಿಹಳ್ಳಿ, ಮತ್ತೊಂದು ಈ ಶಾಲೆ. ಈ ಶಾಲೆಗೆ ಸಾಕಷ್ಟು ಅನುದಾನಗಳು ಹರಿದು ಬರ್ತಾ ಇದ್ದಾವೆ. ಆ ಮೂಲಕ ಇಲ್ಲಿನ ಮುಖ್ಯ ಶಿಕ್ಷಕರು, ಶಿಕ್ಷಕರು ಸಾಕಷ್ಟು ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಸಾಕಷ್ಟು ಭೌತಿಕ ಸಂಪನ್ಮೂಲವನ್ನು ಕೂಡ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಪೋಷಕರಾದ ತಾವುಗಳು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳನ್ನ ಸೇರಿಸ್ಬೇಕು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರಿಸಿದ್ರೆ ಖಂಡಿತವಾಗಿ ಬಹಳ ಒಳ್ಳೆ ಭವಿಷ್ಯ ಇದೆ. ಒಂದೇ ಒಂದು ಲೈನಲ್ಲಿ ಹೇಳೋದಾದ್ರೆ, ಮಕ್ಕಳು ಬರೀ ಅಕಾಡೆಮಿಕ್ ಅಚೀವ್ಮೆಂಟ್ ತೋರಿಸ್ಬೇಕು, ಬರೀ ನಮ್ಗೆ ರ್ಯಾಂಕ್ ಬರಬೇಕು ಅಂತ ಅಂದ್ರೆ ಅಕಾಡೆಮಿಕ್ ರ್ಯಾಂಕ್ ಬರಬೇಕು ಅಂದ್ರೆ ಕಾನ್ವೆಂಟ್ ಸೇರಿಸ್ಬೇಕು, ಜೀವನದಲ್ಲಿ ಪಾಸ್ ಆಗ್ಬೇಕು ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬೇಕು. ಬರೀ ಪುಸ್ತಕದಲ್ಲಿರೋ ವಿದ್ಯೆಗೆ ಅಷ್ಟೇ ಪಾಸ್ ಆಗ್ಬೇಕು ಅಂದ್ರೆ ಕಾನ್ವೆಂಟ್, ಜೀವನದಲ್ಲೇ ಮಕ್ಕಳು ಪಾಸ್ ಆಗ್ಬೇಕು ಅಂದ್ರೆ ನಮ್ಮ ಸರ್ಕಾರಿ ಶಾಲೆ ಅಂತ ಖಂಡಿತವಾಗಿ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಆಲ್ರೌಂಡ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. Not only intellectual development, ಬರೀ ಬುದ್ಧಿವಂತಿಕೆ ಬೆಳವಣಿಗೆ ಅಷ್ಟೇ ಆಗಲ್ಲ, ಇಲ್ಲಿ ಎಲ್ಲ ರೀತಿಯ ಮಗುವಿನ ಸರ್ವಾಂಗೀಣ ನಾವು ನೀವೆಲ್ಲರೂ ಕೂಡ ಸೇರಿ ನಮ್ಮ ಶಾಲೆಗಳನ್ನ ಬೆಳೆಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಶಾಲೆಯಲ್ಲಿ ಇವತ್ತು ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ಸೇರಿ ಬಹಳ ಚೆನ್ನಾಗಿ ಶಾಲಾ ಪ್ರಾರಂಭೋತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಶೈಕ್ಷಣಿಕ ವರ್ಷ ಎಲ್ಲ ಮಕ್ಕಳಿಗೂ ಕೂಡ ತಾಯಿ ಶಾರದಾದೇವಿ ಒಲಿದು ಹೆಚ್ಚಿನ ವಿದ್ಯೆಯನ್ನ ಸಂಪಾದನೆ ಮಾಡುವಂಗೆ ಅನುಗ್ರಹವನ್ನ ನೀಡಲಿ. ನಮ್ಮ ತಾಲೂಕಿನ ಎಲ್ಲ ಶಾಲೆಗಳು ಕೂಡ ಅಭಿವೃದ್ಧಿ ಆಗ್ಲಿ. ನಮ್ಮ ತಾಲೂಕಿನ ಎಲ್ಲ ಶಾಲಾ ಮಕ್ಕಳ ಜ್ಞಾನ ತುಂಬಾ 100 ಪಟ್ಟು ಹೆಚ್ಚಾಗಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ಕೊಂತ ಈ ವರ್ಷ ಶೈಕ್ಷಣಿಕ ವರ್ಷ ನಮ್ಮೆಲ್ಲರಿಗೂ ಕೂಡ ಸಂತೋಷದಾಯಕವಾಗಿ.